ಪ್ರಾಥಮಿಕ ಕಚೇರಿ, ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ ಮತ್ತು ಶ್ರೀ ಕಾಳೇಗೌಡ ದಂಪತಿಗಳ ಸುಪುತ್ರರಾದ ಶ್ರೀಯುತರು ಎಂಎ ಡಿಇಡಿ ವ್ಯಾಸಂಗದ ನಂತರ ಕೆಇಎಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಶಿಕ್ಷಣ ಕ್ಷೇತ್ರವನ್ನ ಪ್ರವೇಶಿಸಿದವರು. ಪ್ರೌಢಶಾಲಾ ಮುಖ್ಯ ಶಿಕ್ಷಕ, ಕ್ಷೇತ್ರ ಸಮನ್ವಯಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಾಗಿ ಹೊಳೆನರಸೀಪುರದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ, ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದು, ಮಂಡ್ಯ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯಲ್ಲಿ ತಾಲೂಕಿನಲ್ಲಿ ಇವರ ಸಾರ್ಥಕ ಸೇವೆಯನ್ನು ಸ್ಮರಿಸುತ್ತಾ ಇವರ ಸೇವೆ ನಿರಂತರ. ಪ್ರೌಢಶಾಲಾ ಮುಖ್ಯ ಶಿಕ್ಷಕ.
ಉಪಸ್ಥಿತರಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ತಾಲೂಕಿನ ಎಲ್ಲ ಶಿಕ್ಷಕರ ಹೃದಯ ಮತ್ತು ಮನಸ್ಸನ್ನು ಗೆದ್ದಿರ್ತಕ್ಕಂಥ ನನ್ನ ಪ್ರೀತಿಯ ಯೋಗೇಶ್ ಸರ್ ಅವರೇ, ಮೇಡಮ್ ಅವರೇ, ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಎಲ್ಲ ರೀತಿಯ ಸಹಕಾರ, ಸಲಹೆ, ಮಾರ್ಗದರ್ಶನವನ್ನು ಹಿಂದಿನಿಂದ ಬರ ತಾಲೂಕು ಅಂತ ಹೆಸರುವಾಸಿ ಮಂಡ್ಯ ಜಿಲ್ಲೆಯಲ್ಲಿ, ವಿಶೇಷವಾಗಿ ನಾಗಮಂಗಲ. ಕೇವಲ ಹುರುಳಿ ಮಾತ್ರ ಬೆಳೀತಿದ್ರು ಹಿಂದೆ ಎಲ್ಲ, ಈಗ ಬಿಡಿ ಎಲ್ಲ ಶ್ರೀಮಂತರಾಗಿದ್ದಾರೆ. ತೆಂಗು ಬೆಳೆ ಸಾಕಷ್ಟು ಇದ್ದು ಬೇರೆ ತಾಲೂಕಿಗಿಂತ ಹೆಚ್ಚಿನ ಶ್ರೀಮಂತತೆಯಲ್ಲಿ ನಾಗಮಂಗಲ ಹೆಸರುವಾಸಿ ಆಗ್ತಾ ಬರ್ತಾ ಇದೆ. ಎಜುಕೇಶನ್ ಅಲ್ಲಿ, ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ನಾಗಮಂಗಲ ತಾಲೂಕು ಯಾವಾಗಲೂ ಮುಂದೆ. ಆದರೆ ನಮ್ಮ ಶೈಕ್ಷಣಿಕ ವ್ಯವಸ್ಥೆಯ ಮುಖಂಡತ್ವವನ್ನು ವಹಿಸಿಕೊಂಡು ಬಂದಿರತಕ್ಕಂಥ ಈವರೆಗಿನ ಎಲ್ಲ ಶಿಕ್ಷಣಾಧಿಕಾರಿಗಳು ಒಳ್ಳೆಯ ಕೆಲಸ ಮಾಡ್ತಾ ಬಂದಿದ್ದಾರೆ. ಅದರಲ್ಲೂ ನಮ್ಮ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಕೆಲವೇ ಮಂದಿ ಚಿರಸ್ಥಾಯಿಯಾಗಿ ಉಳಿದಿದ್ದಾರೆ. ಅಂತಹ ಅಧಿಕಾರಿಗಳಲ್ಲಿ ಮೊದಲ ಸಾಲಿನಲ್ಲಿ ನಿಲ್ಲೋರು ನಮ್ಮ ಯೋಗೇಶ್ ಸರ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ತರ ಕಾರ್ಯಕ್ರಮಗಳನ್ನ ನಾಗಮಂಗಲ ತಾಲೂಕಲ್ಲಿ ವಿಶೇಷವಾಗಿ ಎಂದೂ ಕೂಡ ಮಾಡಿರಲಿಲ್ಲ, ನಿಮಗೆಲ್ಲ ಗೊತ್ತಿದೆ ಹೌದಲ್ವಾ? ಯಾಕೆ ಅಂದ್ರೆ ನಮ್ಮ ಶಿಕ್ಷಕರು, ನಮ್ಮ ವ್ಯವಸ್ಥೆ, ನಮ್ಮ ನಾಗಮಂಗಲ ತಾಲೂಕಿನ ಶೈಕ್ಷಣಿಕ ವ್ಯವಸ್ಥೆ ಏನಿದೆ ಎಲ್ಲವೂ ಅಳೆದು ತೂಗಿನೇ ನಿರ್ಧಾರ ಮಾಡುವಂಥದ್ದು. ಯಾರಿಗೆ ಯಾವ ಒಂದು ಸನ್ಮಾನ, ಅಭಿನಂದನೆ, ಅಭಿವಂದನೆ ಸಲ್ಲಬೇಕು ಅಂತ ನಾವು ತೀರ್ಮಾನ ಮಾಡುವಂತಹ ಒಂದು ಕೆಪಾಸಿಟಿಯನ್ನು ನಾವೆಲ್ಲ ಹೊಂದಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಕೇವಲ ನಾವು ಒಂದು ವಾಟ್ಸಪ್ ಗ್ರೂಪ್ ಅಲ್ಲಿ ಮಾತ್ರ ನಮ್ಮ ತಾಲೂಕಿನಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಅತ್ಯಂತ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ, ಟ್ರಾನ್ಸ್ಪರೆಂಟ್ ಆಗಿ ಕೆಲಸ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಅವರಿಗೆ ಒಂದು ಪ್ರೀತಿಪೂರ್ವಕ ಗೌರವ ವಂದನೆ. ಅವರಿಗೆ ಕಾಲಾವಕಾಶ ಬಹಳ ಕಡಿಮೆ, ಒಂದೂವರೆ ವರ್ಷನೂ ಕೂಡ ಆಗಿಲ್ಲ. ನಾವು ಪ್ರಾರಂಭದಲ್ಲಿ ಸರ್ ನಿಮ್ಗೆ ಎಷ್ಟು ವರ್ಷ ಸರ್ವಿಸ್ ಇದೆ ಸರ್ ಅಂತ ಕೇಳಿದಾಗ ಮೂರು ವರ್ಷ ಇದೆ ಅಂತ ಹೇಳಿದ್ರು. ಮೂರು ವರ್ಷ ಕೂಡ ನಮ್ಮ ತಾಲೂಕಲ್ಲಿ ನೀವು ಇರಬೇಕು, ನಮ್ಮ ತಾಲೂಕಿನಲ್ಲೇ ನಿವೃತ್ತಿಯಾಗಿ ಸನ್ಮಾನ ಸ್ವೀಕರಿಸಿ ಬೀಳ್ಕೊಡುಗೆ ಕಾರ್ಯಕ್ರಮವನ್ನ ಸ್ವೀಕರಿಸಿ ಹೋಗ್ಬೇಕು ಅಂತ ನಾವು ಮೊದಲೇ ಅವರಿಗೆ ಮಾತಾಡಿದ್ವಿ. ಅವರು ಒಪ್ಕೊಂಡಿದ್ರು. ಆದ್ರೆ ಅದೃಷ್ಟ ಅವರು ನಮ್ಮ ತಾಲೂಕಿನ ಮಣ್ಣಿನ ಗುಣ ಅವರನ್ನ ಉಪನಿರ್ದೇಶಕರ ಸ್ಥಾನಕ್ಕೆ ಕಳಿಸ್ಕೊಟ್ಟಿದೆ ಅಲ್ವಾ? ಟ್ರಾನ್ಸ್ಫರ್ ಆಗಿದ್ರೆ ಬಿಟ್ಕೊಡ್ತಿರ್ಲಿಲ್ಲ ಅವ್ರನ್ನ, ಅವ್ರನ್ನ ಡಿ ಡಿ ಆಗಿ ಕಳಿಸ್ಕೊಡ್ತಾ ಇದ್ವಿ. ಅದರಲ್ಲೂ ಮಂಡ್ಯ ಜಿಲ್ಲೆಗೆ ಆ ಬರುವಂತ ಎಲ್ಲ ಸಾಧ್ಯತೆಗಳು ಇದೆ. ಅವರು ಅಡ್ಮಿನ್ ಆಗ್ಬೋದು ಅಥವಾ ಅಕಾಡೆಮಿಕ್ ಸೈಡ್ ಇರ್ಬೋದು. ಕಾರಣ ಏನಪ್ಪಾ ಅಂದ್ರೆ, ಅವರು ಬಂದಾಗಿನಿಂದ ಬಹಳ ನೋಡಿ, ಅವರು ಕೆಲವು ವಿದ್ಯಾರ್ಥಿಯಾಗಿ ಕಲಿಯುವ ವಿದ್ಯಾರ್ಥಿ ಎಷ್ಟು ಆಕ್ಟಿವ್ ಆಗಿರ್ತಾರೆ, ಪಾರದರ್ಶಕವಾಗಿರ್ತಾರೆ, ಆ ತರನೇ ಅವ್ರು ಕೆಲಸ ಮಾಡಿದ್ರು. ಅವರು ಬಿ ಒ ಆಗಿ ಶಿಕ್ಷಕರಿಗೆ ಆ, ಪುನಶ್ಚೇತನ ನೀಡುವಂತಹ, ಪ್ರೇರಣೆ ಪ್ರೇರಣೆ ನೀಡುವಂತಹ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ರು. ಯಾವತ್ತೂ ಅವರು ಅಧಿಕಾರಿ ಅನ್ನೋ ಹಮ್ಮು ಬಿಮ್ಮಕ್ಕಿಂತ ತಾಲೂಕಿನ ಶೈಕ್ಷಣಿಕ ವ್ಯವಸ್ಥೆಯನ್ನ ಉತ್ತಮ ಗುಣಮಟ್ಟವನ್ನ ಕಾಣುವಂತಹ ನಿಟ್ಟಿನಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು, ಆ ಕಾರ್ಯಕ್ರಮಗಳನ್ನ ಚಾಚು ತಪ್ಪದೆ ಮಾಡಿದ್ರು. ಅದಕ್ಕೆ ನಮ್ಗೆ ಬಹಳ ಅಭಿಮಾನ. ನೋಡಿ, ಕಳೆದ ವಾರ ನಮ್ಮ ತಾಲೂಕಿನಿಂದ ಮುನ್ನೂರ ಮೂವತ್ಮೂರು ಜನ ಪ್ರೌಢಶಾಲೆ S S L C, P U ಸಿನಲ್ಲಿ ಮತ್ತೆ ಡಿಗ್ರಿನಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರನ ಸನ್ಮಾನ್ಯ ನಮ್ಮ ಚಂದ್ರಸ್ವಾಮಿ ಸಾಹೇಬರು ಖುದ್ದು ಅವರ ಆಸಕ್ತಿಯಿಂದ ಮಾಡಿದ್ರು. ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾದ್ರೆ ಅವರ ಹತ್ರ ನಾವು ಚರ್ಚೆ ಮಾಡಬೇಕಾದ್ರೆ ಅವರು ಬಹಳ ಆ, ಹೆಮ್ಮೆ ಪಟ್ಟರು ನಮ್ಮ ತಾಲೂಕಿನ ಶೈಕ್ಷಣಿಕ ವ್ಯವಸ್ಥೆ ಬಗ್ಗೆ. ನಮ್ಮ ತಾಲೂಕಿನಲ್ಲಿ ಮುನ್ನೂರಕ್ಕಿಂತ ಹೆಚ್ಚು ಮಕ್ಕಳು ninety and above hundred hundred ಸ್ಥಾನವನ್ನು ಗಳಿಸಿದಾರಲ್ಲ, ತುಂಬಾ ಖುಷಿಯಾಗಿದೆ. ನಾವು ಕೇವಲ ನಮ್ಮ ನೌಕರರ ಮಕ್ಕಳಿಗೆ, ಶಿಕ್ಷಕರ ಮಕ್ಕಳಿಗೆ ಮಾತ್ರ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತ ನಾವು ಪ್ರಾರಂಭದಲ್ಲಿ ಅನ್ಕೊಂಡು ಹೋಗಿದ್ವಿ. ಅವ್ರನ್ನ ಇನ್ವೈಟ್ ಮಾಡಕ್ ಬಂದಿದ್ವಿ, ಗೆಸ್ಟ್ ಆಗಿ ಹೋಗಿದ್ವಿ. ಆದ್ರೆ ಅಷ್ಟು ಮಾತ್ರ ಸಾಧ್ಯ ಇಲ್ಲ. ಇಡೀ ತಾಲೂಕಿನ ಎಲ್ಲ ರೈತರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಅಥವಾ ಎಲ್ಲ ಆ ಮಕ್ಕಳು ಕೂಡ ಈ ಒಂದು ಪ್ರತಿಭಾ ಪುರಸ್ಕಾರ ಸಿಗಬೇಕು.
ಅಂತ ಅವರು ಹೇಳಿ ಆ ಕಾರ್ಯಕ್ರಮವನ್ನ ಸ್ವತಃ ಅವರೇ ಆಯೋಜನೆ ಮತ್ತು ಪ್ರಾಯೋಜಕತ್ವವನ್ನು ವಹಿಸಿಕೊಂಡ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ರು. ಈ ಕರ್ನಾಟಕ ರಾಜ್ಯದಲ್ಲಿ ಆ ಒಂದು ಇತಿಹಾಸ ಒಂದು ಕಾರ್ಯಕ್ರಮವನ್ನು ಮೊನ್ನೆ ಕಾರ್ಯಕ್ರಮ ನಡೀತು. ಬಹಳ ಖುಷಿ ಪಟ್ಟರು ಆ ಪೋಷಕರು ಮತ್ತೆ ಆ ವಿದ್ಯಾರ್ಥಿಗಳು. ಈಗಲೂ ಕೂಡ ಫೋನ್ ಮಾಡ್ತಿದ್ದಾರೆ, ಇಂಥ ಕಾರ್ಯಕ್ರಮ ಬಹಳ ಚೆನ್ನಾಗಿದೆ, ನಮಗೆ ಮೋಟಿವೇಶನ್ ಆಗಿತ್ತು. ಆ ಸ್ವಾಮೀಜಿಯವರು ಬಂದು ಸ್ಪೀಚ್ ಮಾಡಿದ್ರು. ಸ್ವತಃ ಚಲುವರಾಯಸ್ವಾಮಿ ಸಾಹೇಬ್ರೆ ಮಕ್ಕಳಿಗೆ ತಿಳಿಸಿದಂತ ವಿಚಾರ ಅಥವಾ ಪೋಷಕರಿಗೆ ಹೇಳಿದಂತ ವಿಚಾರ ಎಲ್ಲರೂ ಹೆಮ್ಮೆ ಪಡುವಂತ ವಿಚಾರ. ಆ ಎಲ್ಲ ಕಾರ್ಯಕ್ರಮಗಳಿಗೆ ಕಾರಣಕರ್ತರು ಮೂಲ ಏನಪ್ಪಾ ಅಂದ್ರೆ ಈ ಶೈಕ್ಷಣಿಕ ವ್ಯವಸ್ಥೆ. ಅಂದ್ರೆ ಈ ಶಿಕ್ಷಣ ಅನ್ನೋದು ಈ ದೇಶದ ನಾಡಿನ ಭದ್ರ ಬುನಾದಿ. ಅದಿದ್ದಾಗ ಮಾತ್ರ ಒಂದು ದೇಶ, ಒಂದು ನಾಡು ಆ, ಸುಭಿಕ್ಷವಾಗಿರ್ಲಿಕ್ಕೆ ಸಾಧ್ಯ ಅಂತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸುವಲ್ಲಿ ಕೇವಲ ಒಂದೂವರೆ ವರ್ಷದಲ್ಲಿ ಅವರು ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ನೋಡಿ, ಒಂದು ಕುಟುಂಬದಲ್ಲಿ ತಂದೆ ಅತ್ಯಂತ ಶಿಸ್ತು ಮತ್ತು ಸಂಯಮದಿಂದ ಇದ್ದು ಅವರು ಕೆಲಸ ಮಾಡಿದ್ರೆ ಆ ಕುಟುಂಬ ಚೆನ್ನಾಗಿರುತ್ತೆ. ಒಂದು ಶಾಲೆಯ ಮುಖ್ಯಸ್ಥರು, ಶಿಕ್ಷಕರು ಚೆನ್ನಾಗಿದ್ರೆ ಆ ಶಾಲೆ ಚೆನ್ನಾಗಿರ್ತದೆ. ಇಡೀ ತಾಲೂಕಿನ ಶಿಕ್ಷಣ ವ್ಯವಸ್ಥೆ ಸರಿ ಇರಬೇಕು ಅಂದ್ರೆ ಆ ಶಾಲೆಯ, ಆ ತಾಲೂಕಿನ ಶೈಕ್ಷಣಿಕ ಮುಖ್ಯಸ್ಥ ಚೆನ್ನಾಗಿರ್ಬೇಕು. ಹಾಗಿದ್ದಾಗ ಮಾತ್ರ ಆ ಒಂದು ವ್ಯವಸ್ಥೆ ಚೆನ್ನಾಗಿ ಆಗ್ಲಿಕ್ಕೆ ಸಾಧ್ಯ. ಅಂತಹ ಕೆಲಸವನ್ನ ಸನ್ಮಾನ್ಯರು ಮಾಡಿದ್ದಾರೆ. ನಾವು ಬಹಳಷ್ಟು.